ಸರ್, ಆಮೇಲೆ ಸಮಾಜಕ್ಕೆ ಒಳ್ಳೆ ಕಾರ್ಯ ಮಾಡ್ತಾ ಇದ್ದೀರಾ. ನನ್ನ ಕಡೆಯಿಂದ ನಿಮ್ಗೆ ಏನಾರ ಸಹಾಯ ಬೇಕು ಅಂದ್ರೆ ಕೇಳಿ ಸರ್, ನಿರ್ವಂಚನೆಯಿಂದ ಹೇಳಿ ಮಾಡಕ್ ರೆಡಿ ಇದ್ದೀನಿ ನಾನು ನಿಮ್ಗೆ.
ನಾವು ಬಸವ ಅಕಾಡೆಮಿ ಕಡೆಯಿಂದ ಯಾರ ಹತ್ರನೂ ಡೊನೇಷನ್ ತಗೊಳಲ್ಲ. ಬಟ್ ನಿಮ್ಗೇನಾದ್ರು ಬಸವ ಅಕಾಡೆಮಿಗೆ ಕಾಂಟ್ರಿಬ್ಯೂಟ್ ಮಾಡಬೇಕು ಅಂತಂದ್ರೆ, ನಾನು ಹೇಳಿರೋ ಕಲರ್ ಥೆರಪಿ, Accupressure, ಸೀಡ್ ಥೆರಪಿನ ಒಂದು ನಾಲ್ಕು ಜನಕ್ಕೆ ಪ್ರಾಕ್ಟೀಸ್ ಮಾಡಿ, ವಾಸಿ ಮಾಡಿ. ಓಕೆ, ಸೊ ತುಂಬಾ ಜನ ಮೊನ್ನೆನೂ ಒಬ್ಬ ಲೇಡಿ ತುಂಬಾ ಫೋರ್ಸ್ ಮಾಡಿದ್ರು, ಸರ್ ಏನಾದ್ರು ಡೊನೇಷನ್ ತೆಗಿ, ನೀವು ಒಳ್ಳೆ ಕೆಲಸ ಮಾಡ್ತಾ ಇದ್ರ, ಸಾವಿರಾರು ಜನಕ್ಕೆ ಮೆಡಿಸಿನ್ ಫ್ರೀ ಮಾಡ್ತಾ ಇದ್ರ, ನನ್ನ ಸ್ವ ಇಚ್ಛೆಯಿಂದ ನಾನು ಡೊನೇಟ್ ಮಾಡ್ಬೇಕು ಅನ್ಕೊಂಡಿದ್ದೀನಿ. ಇಲ್ಲ, ದೇವ್ರು ಕೊಟ್ಟಿದ್ದಾನೆ, ಅವನ್ ಶಕ್ತಿ ಕೊಟ್ಟಿದ್ದಾನೆ, ಶಕ್ತಿ ಇರೋವರೆಗೂ ಮಾಡ್ತೀವಿ. ಆ ಶಕ್ತಿ ಏನಾದ್ರು ಕಡಿಮೆ ಆದ್ರೆ ಡೆಫಿನೆಟ್ ಆಗಿ ನಿಮ್ಮ ಹತ್ರ ಬಂದ್ ಕೇಳ್ತೀವಿ. ಬಟ್ ನನ್ ನಿಮ್ ಕಡೆಯಿಂದ ಎಕ್ಸ್ಪೆಕ್ಟ್ ಮಾಡ್ತಿರೋದು ಒಂದೇ, ಈ ವಿದ್ಯೆನ ಏನ್ ಕಲಿತಾ ಇದ್ರಲ್ಲ, ಒಂದ್ ನಾಲ್ಕು ಜನಕ್ಕೆ ಪ್ರಾಕ್ಟೀಸ್ ಮಾಡಿ, ಒಂದ್ ನಾಲ್ಕು ಜನಕ್ಕೆ ಔಷಧಿ ರಹಿತವಾಗಿ ಮಾಡಿ. ಆಟೋಮೆಟಿಕ್ ಏನಾಗತ್ತೆ ಹೇಳಿ, ನೀವ್ ಯಾರ್ಯಾರಿಗೆ ವಾಸಿ ಮಾಡ್ತಿರಲ್ಲ ಅವ್ರು ಇನ್ನೊಬ್ರಿಗೆ ವಾಸಿ ಮಾಡ್ತಾರೆ. ಸೊ ಈ ತರ ಸಮಾಜನ ಮೆಡಿಸಿನ್ ಫ್ರೀ ಮಾಡೋಣ. ತುಂಬಾ ಖುಷಿ ಆಗುತ್ತೆ ಒಂದು ಫ್ಯಾಮಿಲಿ ಮೆಡಿಸಿನ್ ಫ್ರೀ ಆಗಿ ಯಾವ ಔಷಧಿ ತಗೊಳ್ಳದೆ ನಾವು ಆರೋಗ್ಯವಾದಿ ಅದೀವಿ ಅಂತ ಹೇಳ್ತಾರಲ್ಲ, ಅದು ತುಂಬಾ ಖುಷಿ ಕೊಡುತ್ತೆ. ಸೊ ಹಾಗಾಗಿ ಡೆಫಿನೆಟ್ ಆಗಿ ನಿಮ್ ಜೊತೆ ಬಸವ ಅಕಾಡೆಮಿ ಇರುತ್ತೆ, ನಿಮ್ಗೆ ಏನೆಲ್ಲ ಬೇಕು ನಾವ್ ಹೇಳ್ಕೊಡ್ತೀವಿ. ನಿಮ್ ಕಡೆಯಿಂದ ಒಂದೇ ಎಕ್ಸ್ಪೆಕ್ಟೇಷನ್, ನೀವು ಒಂದ್ ನಾಲ್ಕು ಜನಕ್ಕೆ ಟ್ರೀಟ್ಮೆಂಟ್ ಕೊಡಿ ಅಷ್ಟೇ ಸಾಕು. Okay, thank you, thank you sir. Ranganath ಅವರೇ. ಸೊ ತುಂಬ ಹೃದಯದಿಂದ ಯಾವುದೇ ಸಹಾಯ ಬೇಕು ಅಂತ ಕೇಳಿ ಅಂದದಕ್ಕೆ.